ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಅರವತ್ತೇಳು. ಲೇಖಕರು ಕೈಸರ್ಜಹ. ಜಯದೇವರವರು ಬಂದ ಮೇಲೆ ಎಲ್ಲರೂ ಊಟಕ್ಕೆ ಕೂರುವರು. ಜಯದೇವ್ ಮತ್ತು ಜಾನಕಿ ನೀರಿನ ಕಡೆ ಜೋಪಾನ ಹುಷಾರು ಎಂದು ಹೇಳುವರು. ಅಶ್ವಿನಿ ತನಗೆ ಅಲ್ಲಿಂದ ಏನಾದರೂ ತೆಗೆದುಕೊಂಡು ಬನ್ನಿ ಎಂದು ಆರ್ಯನ್ಗೆ ಹೇಳುವಳು. ಎಲ್ಲರೂ ಊಟ ಮುಗಿಸಿ ತಮ್ಮ ತಮ್ಮ ರೂಮಿಗೆ ಮಲಗಲು ಹೋದರೆ ಕಾವ್ಯ ಕಿಚನ್ ನೀಟ್ ಮಾಡಿ ಇನ್ನೇನು ಹೋಗಬೇಕು, ಆಗ ಅಲ್ಲಿಗೆ ಜಾನಕಿಯವರು ಬರುವರು. ತನ್ನ ಅತ್ತೆಯನ್ನು ನೋಡಿದವಳು, ಏನತ್ತೆ ಏನು ಬೇಕಿತ್ತು, ಕುಡಿಯಲು ನೀರು ಬೇಕಾ ಎಂದಾಗ, ನನಗೇನು ಬೇಡ, ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ ಕಾವ್ಯ ಎಂದಾಗ, ಏನತ್ತೆ ಹೇಳಿ ಎಂದು ಕೇಳಿದಾಗ, ಏನಿಲ್ಲ, ಆರ್ಯನ್ ನಿನ್ನ ಮನಸ್ಸಿನಿಂದ ಇಷ್ಟಪಡುತ್ತಿದ್ದಾನೆ ಅಂತ ಗೊತ್ತಾಯಿತು, ನೀನು ಇಷ್ಟಪಡುತ್ತಿದ್ದೀಯಾ ಅಂದ ಮೇಲೆ ನೀವು ನಿಮ್ಮ ಸಂಸಾರವನ್ನು ಶುರು ಮಾಡಬಹುದಲ್ಲವಾ? ಇನ್ನೂ ಎಷ್ಟು ದಿನ ಅಂತ ಹೀಗೆ ಅನ್ಯರಂತೆ ಇರುತ್ತೀರಾ? ಹೇಗೂ ಇಬ್ಬರು ಹೊರಗೆ ಹೋಗ್ತಾ ಇದ್ದೀರಾ, ಹತ್ತಿರ ಆಗೋದನ್ನು ನೋಡಿ, ಹೀಗೆ ದೂರ ಇರಬೇಡಿ ಎಂದಾಗ ಕಾವ್ಯಾಳಿಗೆ ಏನು ಹೇಳಬೇಕೆಂದು ಗೊತ್ತಾಗುವುದೇ ಇಲ್ಲ. ಆದರೂ ಸರಿ ಅತ್ತೆ, ಹಾಗೆ ಆಗಲಿ ಎಂದಾಗ, ಸರಿ ಹೋಗಿ ಮಲಗು, ಬೆಳಗ್ಗೆ ಬೇಗ ಎದ್ದೇಳಬೇಕು ಎಂದಾಗ ಸರಿ ಎಂದು ಹೇಳಿ ರೂಮಿಗೆ ಹೋಗುವಳು. ಆರ್ಯನ್ ಮಲಗಿರುವನು. ಅವನನ್ನು ನೋಡಿ ಕೂದಲನ್ನು ಸರಿ ಮಾಡಿ ನೆತ್ತಿಗೆ ಚುಂಬಿಸಿ ಅವನಿಗೆ ಬೆನ್ನು ಹಾಕಿ ಮಲಗಿದಾಗ ಆಕೆಯನ್ನು ಗಕ್ಕನೆ ಎಳೆದುಕೊಂಡವನು, ನೀವಿಲ್ಲದೆ ನನಗೆ ನಿದ್ದೆ ಬರಲ್ಲ ಕಾವ್ಯ ಎಂದು ಹೇಳಿ ಆಕೆಯನ್ನು ಅಪ್ಪಿಕೊಂಡು ಮಲಗುವನು. ಅವನ ಮಾತನ್ನು ಕೇಳಿದ ಕಾವ್ಯ ನಸು ನಗುತ್ತಾ ಮಲಗುವಳು. ಬೆಳಗ್ಗೆ ಬೇಗನೆ ಎದ್ದವರು ತಮ್ಮ ತಂದೆ ತಾಯಿಯ ಆಶೀರ್ವಾದ ಪಡೆಯುವರು. ಆರ್ಯನ್ ಯಾರಿಗೂ ಕಾಣಿಸದ ಹಾಗೆ ಅಶ್ವಿನಿಗೆ ಎರಡು ಸಾವಿರ ಹಣವನ್ನು ನೀಡಿ ಜೋಪಾನ ಎಂದು ಹೇಳುತ್ತಾ ತನ್ನ ತಂದೆಗೆ ಆರೋಗ್ಯದ ಬಗ್ಗೆ ಗಮನ ನೀಡಿ, ಹೆಚ್ಚು ಆಯಾಸ ಮಾಡಿಕೊಳ್ಳಬೇಡಿ ಎಂದು ಹೇಳಿ ತನ್ನ ತಾಯಿಗೂ ಹುಷಾರು ಎಂದು ಹೇಳಿದ ಇಬ್ಬರು ಅಲ್ಲಿಂದ ಆಟೋ ಹಿಡಿದು ರೈಲ್ವೆ ಸ್ಟೇಷನ್ಗೆ ಹೋಗುವರು. ಮಂಗಳೂರಿನ ಟ್ರೈನಿನಲ್ಲಿ ಕುಳಿತ ಇಬ್ಬರು ಮದುವೆಯ ನಂತರ ಇಷ್ಟು ತಿಂಗಳುಗಳ ಬಳಿಕ ಜೊತೆಯಾಗಿ ತಮ್ಮ ಮೊದಲ ಪ್ರಯಾಣ ಶುರು ಮಾಡುವರು.
ಆರ್ಯನ್ ಲಗೇಜನ್ನು ತೆಗೆದಿಟ್ಟು ಕಾವ್ಯಾಳ ಪಕ್ಕ ಕುಳಿತವನು ಆಕೆಯ ಕೈಯಲ್ಲಿ ತನ್ನ ಕೈ ಬೆಸೆದು, ಕಾವ್ಯ ಹೇಗೆ ಫೀಲ್ ಆಗ್ತಾ ಇದೆ ನಿಮಗೆ ಎಂದು ಕೇಳಿದಾಗ, ಏನು ಹೇಳಲಿ ಆರ್ಯನ್, ತುಂಬಾನೇ ಖುಷಿಯಾಗುತ್ತಿದೆ. ಮೊದಲೆಲ್ಲ ಅಪ್ಪ ಅಮ್ಮನ ಜೊತೆ, ಕಾಲೇಜ್ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿದ್ದೀನಿ. ಆದರೆ ಈ ಟ್ರಿಪ್ನಲ್ಲಿ ಏನೋ ಒಂದು ರೀತಿ ಖುಷಿ ಎನ್ನಿಸುತ್ತಿದೆ ಎನ್ನುವಳು. ನನಗೂ ಅಷ್ಟೇ ಕಾವ್ಯ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಏನೋ ಒಂದು ರೀತಿ ಖುಷಿ ಕಣ್ರಿ ಎಂದಾಗ ನಕ್ಕವಳು ಅವನ ಭುಜಕ್ಕೆ ಒರಗುವಳು. ಮಧ್ಯದಲ್ಲಿ ಕಾಫಿ ಕುಡಿದು ತಿಂಡಿ ತಿಂದವರು ಪ್ರಕೃತಿ ಸೌಂದರ್ಯ ಆಸ್ವಾದಿಸುತ್ತಾ ಮನಬಿಚ್ಚಿ ಮಾತನಾಡುತ್ತಾ ಖುಷಿಯಾಗಿರುವರು. ಕಾವ್ಯ ಒಂದು ದಿನ ಮುಂಚೆ ಪ್ರಯಾಣ ಮಾಡಿ ಬಂದಿದ್ದ ಕಾರಣ ಸ್ವಲ್ಪ ದಣಿದಿದ್ದವಳು ಹಾಗೆಯೇ ನಿದಿರೆಗೆ ಜಾರುವಳು. ಆರ್ಯನ್ ಆಕೆಗೆ ಶಾಲು ಹೊದಿಸಿ ತಾನೂ ನಿದ್ದೆ ಮಾಡುವನು. ತಿಂಡಿ ಮಾಡಲು ಎದ್ದು ಬಂದ ಶರ್ಮಿಳಾ ಕಿಚನ್ನಲ್ಲಿ ಇದ್ದ ಸೀಮಾಳನ್ನು ನೋಡಿ ಕಣ್ಣು ಮುಚ್ಚಿಕೊಂಡು ಮತ್ತೆ ನೋಡಿದವರು ಆಶ್ಚರ್ಯಪಟ್ಟು ಆಕೆಯ ಬಳಿ ಬಂದು ಆಕೆಯ ತಲೆ ಮುಟ್ಟಿ ನೋಡಿ, ಸೀಮಾ ಆರಾಮಾಗಿ ಇದ್ದೀಯಾ ತಾನೆ ಎಂದು ಕೇಳುವರು. ಆಗ ಸೀಮಾ ನಸುನಕ್ಕವಳು, ಇಷ್ಟು ದಿನ ಒಂದು ರೀತಿ ದೇಹಕ್ಕೆ ತುಕ್ಕು ಹಿಡಿದಿತ್ತು ಅತ್ತೆ, ಆದರೆ ಈಗ ಸಂಪೂರ್ಣವಾಗಿ ಆರಾಮಾಗಿ ಇದ್ದೀನಿ ಎಂದು ಹೇಳಿದಾಗ, ಒಂದೇ ದಿನದಲ್ಲಿ ನೀನು ಇಷ್ಟೊಂದು ಬದಲಾದರೆ ನಾನು ಹೇಗೆ ತಡೆದುಕೊಳ್ಳಲಿ ಹೇಳು ಸೀಮಾ ಎಂದಾಗ, ಇದೊಳ್ಳೆ ಕತೆ ಆಯಿತು ಅತ್ತೆ ನಿಮ್ಮದು. ಮಾಡದೇ ಇದ್ದಾಗ ಏನೂ ಹೇಳುತ್ತಿರಲಿಲ್ಲ, ಈಗ ಮಾಡಬೇಕಾದರೆ ನಂಬೋದಕ್ಕೆ ಆಗುತ್ತಿಲ್ಲ ಅಂತ ಹೇಳಿ. ಹೋಗಿ ವಾಕಿಂಗ್ ಮಾಡಿ ಬನ್ನಿ, ನಿಮಗೂ ಸ್ವಲ್ಪ ಮಂಡಿ ನೋವು ಕಡಿಮೆ ಆಗುತ್ತೆ ಎಂದು ಹೇಳಿ ಅವರನ್ನು ವಾಕ್ ಮಾಡಲು ಕಳುಹಿಸುವಳು. ತನ್ನ ತಾಯಿಯನ್ನು ಎಬ್ಬಿಸಿದವಳು ಬಲವಂತದಿಂದ ಅವರನ್ನು ವಾಕ್ ಮಾಡಲು ಕಳುಹಿಸುವಳು. ಸರಿತಾರವರಿಗೆ ಇದೆಲ್ಲ ನಂಬುವುದಕ್ಕೆ ಕಷ್ಟ ಎನ್ನಿಸುವುದು. ಮಗಳಲ್ಲಿ ಆದ ಬದಲಾವಣೆ ಒಂದು ರೀತಿ ಖುಷಿ ನೀಡುವುದು. ಎಲ್ಲರಿಗೂ ತಾನೇ ತಿಂಡಿ ಬಡಿಸಿದ ಸೀಮಾ ತಾನೂ ತಿಂದು ಬಾಕ್ಸ್ಗೆ ತೆಗೆದುಕೊಂಡು ಹೊರಟಾಗ ಸರಿತಾ ಫ್ರೂಟ್ ಜ್ಯೂಸ್ ಮಾಡಿ ಒಂದು ಬಾಟಲ್ಗೆ ಹಾಕಿಕೊಂಡು ಆಕೆಗೆ ನೀಡಿ ಆರೋಗ್ಯದ ಕಡೆ ಗಮನವಿರಲಿ ಎಂದು ಹೇಳಿ ಕಳುಹಿಸುವರು. ಜನಾರ್ದನ್ ರವರು ತಮಗೆ ಒಂದು ಮುಖ್ಯ ಕೆಲಸವಿದೆ ಎಂದು ಹೋಗಿ ಬರುತ್ತೇನೆ ಎಂದು ಹೇಳಿ ಹೋಗುವರು. ಸರಿತಾ ಮತ್ತು ಶರ್ಮಿಳಾ ಜೊತೆಗೂಡಿ ಪಾತ್ರೆ ತೊಳೆದವರು ಕೆಲಸದವಳಿಗೆ ನಾಳೆಯಿಂದ ಬರುವುದು ಬೇಡ, ನಾವೇ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿ ಕಳುಹಿಸಿದವರು ತಾವೇ ಬಾಕಿ ಕೆಲಸಗಳನ್ನು ಮಾಡಿಕೊಳ್ಳುವರು.
ಪ್ರತೀಕ್ ಎಂದು ಜೋರಾಗಿ ಕೂಗಿದಾಗ ಬಂದೆ ಚಾಂದಿನಿ ಎಂದು ಓಡಾಡಿ ಬಂದವನು ಏನು ಚಾಂದಿನಿ ಏನು ಬೇಕಿತ್ತು ಎಂದು ಕೇಳಿದಾಗ, ನೋಡಿ ಇವತ್ತು ಆಫೀಸಿಗೆ ರಜೆ ಹಾಕಿ ಎಲ್ಲಿಯಾದರೂ ಹೊರಗೆ ಹೋಗೋಣ ಎಂದು ಹೇಳುವಳು. ಚಾಂದಿನಿ ರಜೆ ಇಲ್ಲ, ಬೇಕಿದ್ದರೆ ತಿಂಡಿಯೆಲ್ಲ ಹೊರಗಿನಿಂದನೇ ಆರ್ಡರ್ ಮಾಡಿಕೊ ಎಂದು ಹೇಳುವನು. ನೋಡಿ ಪ್ರತೀಕ್, ಹೇಳಿದಷ್ಟು ಕೇಳಿ, ಇವತ್ತು ರಜಾ ತಗೊಳ್ಳಿ, ಹೋಗಿ ಶಾಪಿಂಗ್ ಮಾಡಿಕೊಂಡು ಬರೋಣ, ನಾನು ಬಟ್ಟೆ ತೆಗೆದುಕೊಂಡು ತುಂಬ ದಿನಗಳಾಗಿದೆ ಎಂದು ಹೇಳಿದವಳು ಅವನ ಯಾವ ಉತ್ತರಕ್ಕೂ ಕಾಯದೆ ವಾಶ್ರೂಮಿಗೆ ಹೋಗುವಳು. ಆಕೆ ಹೋದ ನಂತರ ತಲೆ ಚಚ್ಚಿಕೊಂಡವನು ಮಾಡಿರುವ ಒಂದು ಚಿಕ್ಕ ತಪ್ಪಿಗೆ ಈಗ ಏನೇನು ಅನುಭವಿಸಬೇಕಿದೆಯೋ ಎಂದು ಹೇಳಿಕೊಂಡವನು ರೆಡಿಯಾಗುವನು. ಇಬ್ಬರೂ ರೆಡಿಯಾದವರು ಮೊದಲು ತಿಂಡಿ ತಿನ್ನಲು ಒಂದು ಹೋಟೆಲಿಗೆ ಹೋಗುವರು. ಮಾರ್ಗ ಮಧ್ಯೆ ಇದ್ದ ಕಾವ್ಯ ಮತ್ತು ಆರ್ಯನ್ ಊಟ ಮಾಡಿಕೊಂಡು ಸ್ವಲ್ಪ ಸಮಯ ಹಾಗೆಯೇ ಬಾಗಿಲ ಬಳಿ ನಿಲ್ಲುವರು. ಕಾವ್ಯ ಆರ್ಯನ್ ಸುಸ್ತಾಗ್ತಿದೆ ಎಂದು ಹೇಳಿದಾಗ ಬನ್ನಿ ಮಲಗೋಣ ಸ್ವಲ್ಪ ಹೊತ್ತು ಎಂದು ಹೇಳಿ ಆಕೆಯನ್ನು ಮೇಲಿನ ಸೀಟಿನಲ್ಲಿ ಮಲಗಲು ಹೇಳಿ ತಾನೂ ಆಕೆಯ ಮುಂದೆ ಸೀಟಿನಲ್ಲಿ ಮಲಗಿದವನು, ಕಾವ್ಯ ನಿನ್ನೆ ನೀವು ಹೇಳಿದ್ರಿ ನೋಡಿ ನನಗೆ ನಿಮ್ಮ ಮೇಲೆ ಪ್ರೀತಿ ಇತ್ತು, ಅದನ್ನು ನನ್ನ ಬುದ್ಧಿ ಒಪ್ಪುತ್ತಿರಲಿಲ್ಲ ಅಂತ, ಅದು ನಿಮಗೆ ಹೇಗೆ ತಿಳಿಯಿತು ಎಂದು ಕೇಳಿದಾಗ, ಅವತ್ತು ಕೆಫೆನಲ್ಲಿ ನನ್ನ ರಾಹುಲ್ನನ್ನು ನೋಡಿ ಎಷ್ಟು ಜಲಸಾಗಿದ್ದೀರಿ, ಆಮೇಲೆ ನನ್ನ ಮೇಲಿನ ನಿಮ್ಮ ಕಾಳಜಿ ಎಷ್ಟಿದೆ ಎಂದರೆ ನನಗೆ ಹುಷಾರಿಲ್ಲದೆ ಇದ್ದಾಗ ಎಷ್ಟು ಭಯಪಟ್ಟುಕೊಂಡು ಬೆಳಗ್ಗೆ ಬೆಳಗ್ಗೆನೇ ಅಮ್ಮನ ಮನೆಗೆ ಬಂದಿದ್ದೀರಿ, ಇದೆಲ್ಲ ಪ್ರೀತಿ ಅಲ್ಲದೆ ಮತ್ತಿನ್ನೇನು ಆರ್ಯನ್? ಹಾಗೆ ನಾನು ಮಾತನಾಡಲಿಲ್ಲ ಎಂದರೆ ಮುಖ ಸಪ್ಪೆ ಮಾಡಿಕೊಂಡು ಇರುತ್ತಿದ್ದೀರಿ. ನಿಮಗೆ ನಾನು ಇಷ್ಟ ಇದ್ದೆ, ಆದರೆ ನಿಮಗೆ ಹೇಳೋದಕ್ಕೆ ಆಗ್ತಿರಲಿಲ್ಲ. ಹಾಗೆ ಹೇಳಿಕೊಂಡರೆ ಎಲ್ಲಿ ನಾನು ಸಹಾಯ ಮಾಡಿದ್ದಕ್ಕೆ ಪ್ರೀತಿಯಾಗಿದೆ ಅಂತ ತಿಳಿಯುತ್ತೀನಿ ಅಂತ ನೀವು ಹೇಳಲಿಲ್ಲ ಎಂದಾಗ, ಹೌದು ಅಂದರೆ ನಿಮಗೆ ಮೊದಲೇ ಗೊತ್ತಾಗಿತ್ತು, ಅದಕ್ಕೆ ಸುಮ್ಮನೆ ಡೈವೋರ್ಸ್ ಬೇಕು ಅಂತ ನಾಟಕ ಆಡಿದ್ದು ಅಲ್ಲವಾ ಎನ್ನುವನು. ಕಣ್ಣು ಮಿಟುಕಿಸಿದವಳು, ನೀವು ಪುಣೆಯಿಂದ ಬಂದ ಮೇಲೆ ನಾನು ನಿಮ್ಮ ಬಳಿ ನನ್ನ ಪ್ರೀತಿ ವಿಷಯವನ್ನು ಹೇಳೋಣ ಅಂತಾನೇ ಇದ್ದೆ ಕಾವ್ಯ, ಅದು ನಿಮಗೆ ಸರ್ಪ್ರೈಸ್ ಕೊಟ್ಟು ಹೇಳಬೇಕು ಅಂತ ಇದ್ದೆ, ಆದರೆ ನೋಡಿ ಹೇಗೆಲ್ಲ ಆಗಿ ಹೋಯಿತು ಎಂದಾಗ, ಅದು ಒಂದು ಸರ್ಪ್ರೈಸೇ ಆರ್ಯನ್, ಎಲ್ಲರ ಮುಂದೆ ಹೇಳುವುದು ಅಂದರೆ ಏನು ಸುಮ್ಮನೇನಾ ಎಂದಾಗ, ಹೌದಲ್ವಾ ನೋಡಿ ನಾನು ಕೂದಲಲ್ಲಿ ಕೈ ಆಡಿಸಿ ಹೇಳಿದಾಗ, ಸಾಕು ಹೋಗೋ ತನಕ ಇನ್ನೂ ಟೈಮ್ ಆಗುತ್ತೆ, ನೀವು ಸ್ವಲ್ಪ ಹೊತ್ತು ಮಲಗಿ ಎಂದು ಹೇಳಿ ಕಣ್ಣು ಮುಚ್ಚುವಳು.
ಆರ್ಯನ್ ಸಹ ಮತ್ತೆ ಸ್ವಲ್ಪ ಸಮಯ ಮಲಗುವನು. ತಿಂಡಿ ಮುಗಿಸಿದ ಪ್ರತೀಕ್ ಮತ್ತು ಚಾಂದಿನಿ ಇಬ್ಬರೂ ಶಾಪಿಂಗ್ ಮಾಡಲು ಬರುವರು. ಪ್ರತೀಕ್ ಆಫೀಸಿನಿಂದ ಎರಡು ಮೂರು ಬಾರಿ ಕಾಲ್ ಬರುವುದು. ಪ್ರತೀಕ್ನ ಮೊಬೈಲ್ ರಿಂಗ್ ಆದಾಗಲೆಲ್ಲ ಚಾಂದಿನಿ ರಿಸೀವ್ ಮಾಡಲು ಕೂಡ ಬಿಡದೆ ಆ ಬಟ್ಟೆ ಈ ಬಟ್ಟೆ ಎಂದು ತುಂಬ ಶಾಪಿಂಗ್ ಮಾಡಿದವಳು ಪ್ರತೀಕ್ಗೂ ಕೆಲವೊಂದು ಬಟ್ಟೆಗಳನ್ನು ತೆಗೆದುಕೊಳ್ಳುವಳು. ಪ್ರತೀಕ್ ಬಿಲ್ ಪೇ ಮಾಡುವಾಗ ಅಕೌಂಟಿನಲ್ಲಿ ದುಡ್ಡು ಇರದೇ ಇದ್ದ ಕಾರಣ ಕ್ರೆಡಿಟ್ ಕಾರ್ಡ್ ಬಳಸಿ ಪೇ ಮಾಡುವನು. ಇಷ್ಟಕ್ಕೆಲ್ಲ ಸಾಕಾಗದ ಚಾಂದಿನಿ ಮನೆಗೂ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಳ್ಳಬೇಕೆಂದು ಹೇಳುವಳು. ಪ್ರತೀಕ್ ಈಗ ಹಣ ಇಲ್ಲ, ಹಣ ಇದ್ದಾಗ ಬರೋಣ ಚಾಂದಿನಿ ಎಂದು ಹೇಳಿದರೂ ಕೇಳದೆ ಮನೆಗೂ ಕ್ರೆಡಿಟ್ ಕಾರ್ಡಿನಿಂದಲೇ ಶಾಪಿಂಗ್ ಮಾಡಿ ಸಂಜೆ ಐದರ ತನಕ ಅಲ್ಲೇ ಸಮಯ ಕಳೆಯುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.